Hi friends, ನಾನು ನಿಮ್ಮ Nishchita. Welcome back to my channel. Friends, ಇವತ್ತಿನ ರೆಸಿಪಿ ಒಳಗೆ ನಾ ವೆರಿ ಕ್ವಿಕ್ಕಾಗಿ ಇನ್ಸ್ಟಂಟಾಗಿ ಚುಮ್ಮರಿ ವಡ ಹೆಂಗೆ ಮಾಡೋದಂತ ಹೇಳಿ ತೋರ್ಸಾತೀನಿ. ಫ್ರೆಂಡ್ಸ್, ನಾನು ಎರಡು ಚಾನಲ್ ಅದಾವು, ಒಂದು Nishchita MS vlog channel, ಇನ್ನೊಂದು Nishchita MS ತಿನಿಸು ಕಟ್ಟೆ ಚಾನಲ್. ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿರಿ. ಬರ್ರಿ ವಿಡಿಯೋನ ಸ್ಟಾರ್ಟ್ ಮಾಡೋಣಂತ.
ನಾನು ಇಲ್ಲೇ ಈ ಬೌಲ್ಲೇ 4 ಬೌಲ್ನಷ್ಟು ಚುಮ್ಮರಿ ತೊಗೊಂಡಿನಿ. ಈಗ ಇವಕ್ಕೆ ನೀರು ಹಾಕ್ಕೊಂಡು ಫುಲ್ ಚುರ್ಮರಿ ಮುಣುಗುವಷ್ಟು ನಾನು ಇದಕ್ಕೆ ನೀರು ಹಾಕೋತೇನೆ. ನೀರು ಹಾಕ್ಕೊಂಡು ಇವನ್ನ ಒಂದು 2-3 ಸಲ ಸ್ವಚ್ಛಾಗಿ ನೀರು ಹಾಕಿ ತೊಳೆದು ನೀರು ಬಸ್ಕೊಂಡು ತಕೋತೇನಂತ. ಸ್ವಚ್ಛಾಗಿ ತೊಳಗಾದ್ಮೇಲೆ ಒಂದು 2 ಸೆಕೆಂಡ್ನಷ್ಟು ನಾ ಇವನ್ನ ನೀರಾಗಿಟ್ಟೇನಿ. ಈಗ ಇದ್ರದ್ದು ನೀರು ಕಂಪ್ಲೀಟಾಗಿ ಸ್ಕ್ವೀಸ್ ಮಾಡೋದು ಬೇಡ, ಒಂದು ಸ್ವಲ್ಪ ನೀರಿನ ಅಂಶ ಚುರ್ಮರಿ ಒಳಗೆ ಇರ್ಬೇಕು ಅಷ್ಟು ನಾವು ಇದನ್ನು ಸ್ಕ್ವೀಸ್ ಮಾಡ್ಕೊಂಡು ನೋಡಿರಿ. ಸ್ವಲ್ಪ ಈಗ ನೋಡಿರಿ, ನಾ ಸ್ಕ್ವೀಸ್ ಮಾಡ್ತೇನೆ. ಈಗ ಇನ್ನೂ ನೀರು ಬರ್ತತಿ. ಸೊ ಡ್ರಾಪ್ ಡ್ರಾಪ್ನಾಗ ನೀರು ಬರ್ತಿರ್ಬೇಕು, ಅಷ್ಟು ನೀರು ಸ್ಕ್ವೀಸ್ ಮಾಡ್ಕೊಳ್ಬೇಡ. ಸ್ವಲ್ಪ ನೀರಿನ ಅಂಶ ನೀರೊಳಗೆ ಚುರ್ಮರಿ ಒಳಗೆ ಉಳಿಯುವಷ್ಟು ನಾವು ಇದನ್ನು ಸ್ಕ್ವೀಸ್ ಮಾಡ್ಕೊಂಡು ತಕ್ಕೊಂಡು ಇಟ್ಕೋತೇನಂತ. ಸೊ ನೋಡ್ರಿ, ನೀರನ್ನ ತೆಗೆದಿಟ್ಕೊಂಡನಿ. ಈಗ ನಾ ಇವನ್ನ ಕೈಲೇನ ಈ ಥರ ಸ್ಮ್ಯಾಶ್ ಮಾಡ್ಕೋತೇನಂತ. ಕಂಪ್ಲೀಟಾಗಿ ಚುರ್ಮರಿ ಕಾಳು ಕಾಳು ಏನಿರ್ತಾವಲ್ಲ ಅವು ಹೋಗಿ ಸ್ಮ್ಯಾಶ್ ಆಗುವಂಗೆ ಕೈಲೇ ಸ್ಮ್ಯಾಶ್ ಮಾಡ್ಕೊಳ್ಳೋಣಂತ. ಸೊ ನೋಡ್ರಿ, ಸ್ಮ್ಯಾಶ್ ಆಗೈತಿ. ಈಗ ಇದಕ್ಕೆ ಉಳ್ದಿದ್ದ ಇಂಗ್ರೀಡಿಯೆಂಟ್ಸ ಹಾಕೊಳ್ಳೋಣ ಬರ್ರಿ. ಈಗ ನಾ ಇದಕ್ಕೆ ಒಂದು 2 ಹಸೆ ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡೇನಿ ಸಣ್ಣಗೆ, ಅವನ್ನ ಹಾಕ್ಕೊಳತ್ತೀನಿ. ನೀವು ಸ್ಪೈಸ್ ನೋಡಿ ಹಾಕೋರಿ. ಮತ್ತು ಸಣ್ಣಗೆ ಕೊತ್ತಂಬರಿ ಹೆಚ್ಚಿಟ್ಕೊಂಡೇನಿ ಒಂದು 5-6 ಕಡ್ಡಿಯಷ್ಟು. ಸೊ ಅವನ್ನ ಹಾಕೊಳತ್ತೀನಿ ನಾನು. ಆಮೇಲೆ ಒಂದು ಕಡ್ಡಿಯಷ್ಟು ಕರ್ಬೇವನ್ನ ನಾನು ಸಣ್ಣಗೆ ಹೆಚ್ಚಿಟ್ಕೊಂಡೇನಿ. ಮತ್ತು ಹಸಿ ಶುಂಠಿನ ತುರಿದಿಟ್ಕೊಂಡೇನಿ ಒಂದು ಸ್ವಲ್ಪ, ಒಂದು ಅರ್ಧ ಚಮಚದಷ್ಟು. ಮತ್ತು 1 ಚಮಚ ಜೀರಿಗೆ. ಎಲ್ಲವನ್ನು ಇದಕ್ಕೆ ನಾವೀಗ ಮಿಕ್ಸ್ ಮಾಡ್ಕೊಳ್ಳೋಣಂತ. ಓಕೆ, ಭಾರಿ ಈಸಿ ಆ್ಯಂಡ್ ಕ್ವಿಕ್ಕಾಗಿ ರೆಡಿ ಆಗ್ತೈತೆ ನೋಡ್ರಿ ಇದು ವಡಿ. ಉದ್ದಿನ ಬೇಳೆ ನೆನೆಸ್ಬೇಕನ್ನಂಗಿಲ್ಲ, ಏನಿಲ್ಲ. ಬರ್ರಿ ಈಗ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಹಾಕೊಳ್ಳೋಣಂತ. ಈಗ ನೆಕ್ಸ್ಟ್ ನಾ ಇದಕ್ಕೆ ಯಾವ ಬಟ್ಟಲೆ ಚುಮ್ಮರಿ ತೊಗೊಂಡಿರ್ತೇನಲ್ಲ ಅದ ಬಟ್ಲೇನ ನಾನು ಇಲ್ಲಿ ಇದಕ್ಕೆ ಅರ್ಧ ಬಟ್ಲದಷ್ಟು ಅಕ್ಕಿ ಹಿಟ್ಟು ತೊಗೊಳತ್ತೀನಿ. 4 ಬಟ್ಲ ಚುರ್ಮರಿಗೆ ಅರ್ಧ ಬಟ್ಲ ಅಕ್ಕಿ ಹಿಟ್ಟು ತೊಗೊಂಡೇನಿ. ಈಗ ನಾ ಇದಕ್ಕೆ ಟೇಸ್ಟ್ಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಹಾಕೋತೀನಿ. ಟೇಸ್ಟ್ ನೋಡಿ ಸಾಲ್ಟ್ ಹಾಕೋರಿ. ಮತ್ತು ಯಾವ ಬಟ್ಲೆ ಚುಮ್ಮರಿ ತೊಗೊಂಡಿರ್ತೀವಿ ಅದ ಬಟ್ಲೆನ ಕಾಲು ಬಟ್ಲ ನಾವಿಲ್ಲೇ ಮೊಸರು ತೊಗೊಳ್ಳೋಣಂತ. ಹುಳಿ ಮೊಸರಾದರೂ ಓಕೆ, ನಾರ್ಮಲ್ ಮೊಸರಾದರೂ ಓಕೆ. ಮೊಸರು ಹಾಕಿ ಇದನ್ನು ಚಲೋತ್ನಂಗೀಗ ಮಿಕ್ಸ್ ಮಾಡ್ಕೊಳ್ಳೋಣ. ವಡ ಹದಕ್ಕೆ ಬರುವಂಗೆ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ಒಂದೊಂದು ಸಲ ತಗೋತತಿ, ಒಂದೊಂದು ಸಲ ಹಿಡ್ಸಂಗಿಲ್ಲ. ಯಾಕಂದ್ರೆ ಚುರ್ಮರಿ ಒಳಗೂ ನೀರಿನ ಅಂಶ ಇರ್ತತಿ ಮತ್ತು ಮೊಸರು ಹಾಕಿರ್ತತಲ್ಲ, ಸೊ ಹಾಗಾಗಿ ನೀರಿನ ಅವಶ್ಯಕತೆ ಬೀಳಂಗಿಲ್ಲ. ಇಫ್ ಇದು ಭಾಳ ಚಪಾತಿ ಹಿಟ್ಟಿನ ಗತೆ ಗಟ್ಟಿ ಆದ್ರೆ ಮಾತ್ರ ಲಿಟ್ಲ್ ಬಿಟ್ ಒಂದು ಟೀ ಸ್ಪೂನ್ನಷ್ಟಷ್ಟ ನೀರನ್ನ ತಗೋತತಿದು. ಬರ್ರಿ ಈಗ ಇದನ್ನು ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಈಗ ಇದು ರೆಡಿ ಆಗೈತಿ ನೋಡ್ರಿ ಹಿಟ್ಟ. ಈಗ ನಿಮ್ಗೆ ಇದ್ರಾಗ ಒಂದು ಫಾಲ್ಟ್ ಆಗ್ತತಿ, ಅದು ಏನ ಅಂತ ತೋರಿಸ್ತೀನಿ. ಯಾವ ಪ್ರೊಸೀಜರ್ ಚಲೋತ್ನಾಗ ಮಾಡಲಿಲ್ಲ ಅಂದ್ರೆ ಆ ಥರ ಆಗ್ತತಿ ಅನ್ನೋದನ್ನು ನಿಮಗೆ ತೋರ್ಸಾಕ ನಾ ಅದನ್ನು ಸ್ಕಿಪ್ ಮಾಡೇನಿ ನೋಡ್ರಿ. ಈಗ ವಡಾಕ ಹಿಟ್ಟು ಹೆಂಗೆ ಬೇಕೋ ಹಂಗೆ ತೊಗೊಳ್ಳೋನು. ತೊಗೊಂಡ ಕೈಗೆ ಒಂಚೂರು ನೀರು ಹಚ್ಕೊಂಡು ಈ ಕೈಗೆ, ಸೊ ಈಗ ಇದನ್ನು ಹಿಂಗೆ ರೌಂಡ್ ಮಾಡಿ ಈ ಥರ ಪ್ರೆಸ್ ಮಾಡೋಣ. ಈಗ ನೋಡ್ರಿ ಇಲ್ಲೇ ಕ್ರ್ಯಾಕ್ ಕ್ರ್ಯಾಕ್ ಬಿಟ್ಕೊಳತತಿ. ಇದು ಯಾಕೆ ಅಂತಂದ್ರೆ ಇದನ್ನು ನೀವು ಎಣ್ಣೆ ಒಳಗೆ ಹಾಕಿದಾಗೂ ಇದು ಹಿಂಗೆ ಒಡ್ಕೊಂಡು ಬಿಡ್ತತಿ ಆ ಥರ ಆದಾಗ. ಸೊ ಏನಂತಂದ್ರೆ ಇದನ್ನು ಚಲೋತ್ನಿಂಗ ಸ್ಮ್ಯಾಶ್ ಮಾಡ್ಬೇಕು. ಸೊ ಹಿಟ್ಟು ಬಾಂಡಿಂಗ್ನಾಗ ಹಿಡ್ಕೋಬೇಕದ, ಅಂದ್ರಷ್ಟ ಅವ ಆ ಥರ ಬರಂಗಿಲ್ಲ. ಸೊ ಒಂದು 2ರಿಂದ 3 ನಿಮಿಷ ಇದನ್ನು ಚಲೋತ್ನಿಂಗ ಈ ಥರ ಮಿಕ್ಸ್ ಮಾಡಿರಿ, ಅಂದ್ರೆ ಅವು ಒಡೆಯಂಗಿಲ್ಲ. ಓಕೆ, ಸೊ ಇದು ಈಗ ನಾನು ಚಲೋತ್ನಾಗ ನಾದ್ಕೊಂಡ ರೆಡಿ ಆಗೈತಿ ನೋಡ್ರಿ. ಈಗ ನಾ ಏನು ಮಾಡ್ತೇನೆಂದ್ರೆ ಒಂದು ಸೈಡ್ ಕೈಗೆ ನೀರು ಹಚ್ಕೋತೇನೆ ಈ ಥರ. ಇಲ್ಲೇ ಇದನ್ನು ಬಾಲ್ ಥರ ನಾನೀಗ ತೊಗೋತೇನೆ. ನೀವು ವಡಿ ಎಷ್ಟು ದೊಡ್ಡ ಬೇಕೋ ನೋಡ್ರಿ, ಆ ಕೆಪಾಸಿಟಿ ಮೇಲೆ ಈ ಬಾಲ್ನ ಮಾಡ್ಕೊರಿ. ಸೊ ನಾ ಇಲ್ಲೇ ಒಂದು ಬಾಲ್ ಮಾಡ್ಕೊಂಡು ಸೊ ಇದನ್ನು ಕೈಯೊಳಗೆ ಈ ಥರ ಮಾಡ್ಕೊಂಡು ತಟ್ತೇನೆ ನೋಡ್ರಿ. ಈಗ ನೋಡ್ರಿ ಎಡ್ಜಸ್ ಕ್ರ್ಯಾಕ್ ಬರತ್ತಿಲ್ಲಲ್ಲ. ಸೊ ನೀವು ಚುಮ್ಮರಿ ನಾವು ಯಾವುದನ್ನು ರುಬ್ಬಿರಂಗಿಲ್ಲಲ್ಲ, ಸೊ ಸ್ವಲ್ಪ ಹಾರ್ಡ್ ಇರ್ತೈತಿ, ಅದಕ್ಕೆ ಹಂಗೆ ಬಿಟ್ಕೊಂಡಿರ್ತಾವೆ. ಈ ಥರ ಮಾಡ್ಕೊಂಡು ಇವನ್ನ ಎಣ್ಣೆ ಒಳಗೆ ಕರಿಯೋಣಂತ. ನಾ ಒಂದು ಸೈಡ ಎಣ್ಣೆ ಕಾಯಕಿಟ್ಟೀನಿ. ಈಗ ಬರ್ರಿ ಎಣ್ಣೆ ಒಂದು ಟೈಮ್ ಚಲೋತ್ನಂಗೆ ಎಣ್ಣೆ ಕಾಯಿಸ್ಕೊಂಡು ಆಮೇಲೆ ಮೀಡಿಯಮ್ ಫ್ಲೇಮ್ನಾಗ ನೀವು ವಡಿನ ಮಾಡ್ಕೊಂಡು ಕರ್ಕೊಳ್ಳೋಣಂತ. ನಾನು ಎಣ್ಣೆ ಕಾಯಕಿಟ್ಟೀನಿ. ಈಗ ಬರ್ರಿ ಎಣ್ಣೆ ಕಾದ್ಮೇಲೆ ಇವನ್ನ ವಡಿ ಬಿಟ್ಕೊಳ್ಳೋಣಂತ. ಸೊ ನೋಡ್ರಿ ಈ ಥರ ರೆಡಿ ಆಗ್ಯಾವ. ಸೊ ನೋಡ್ರಿ ಎಣ್ಣೆ ಚಂದ ಕುದ್ಯಾತ್ ಕಾಯ್ಲಿ. ಜೋರು ಉರಿನಾಗ ಫಸ್ಟ್ ಒಂದು ರೌಂಡ್ ಚಲೋತ್ನಾಗ ಕಾಯಿಸ್ಕೊರಿ ಎಣ್ಣಿನ. ವಡಿ ಬಿಡು ಮಟಾನು ಜೋರು ಉರಿನಾಗ ಇರ್ಬೇಕು. ವಡಿ ಬಿಟ್ಟಾದ್ಮೇಲೆ ನೀವು ಸಡನ್ನಾಗಿ ಹೊಳಸ್ಬಾರ್ದು. ಸೊ ನೋಡ್ರಿ ಈಗ ಕಾದೈತಿ ಎಣ್ಣೆ ಚಲೋತ್ನಂಗ ನಾನು ವಡಿ ಬಿಟ್ಕೋತೇನೆ ನೋಡ್ರಿ. ಈಗ ಫ್ಲೇಮ ಜೋರು ಉರಿನಾಗ ಐತಿ. ವಡಿನ ಬಿಟ್ಕೊಂಡಾದ್ಕೂಡ್ಲೆ ಸಡನ್ನಾಗಿ ಟರ್ನ್ ಮಾಡಬಾರ್ದು. ಜಸ್ಟ್ ಹಿಂಗೆ ಎಣ್ಣಿನ ಅದ್ರ ಮೇಲೆ ಸ್ಪ್ಯಾಚುಲರ್ ಹೆಲ್ಪ್ಲೆ ಹಾಕ್ಬೇಕು. ಮ್ಯಾಲಿಂದ ಒಂದು ಲೇಯರ್ ಕ್ರಷ್ ಆಗೈತಿ, ಹಸಿ ಇಲ್ಲ ಅಂಥೇಳಿ ಗೊತ್ತಾದಾಗ ಫ್ಲೇಮ್ನ ಮೀಡಿಯಮ್ ಮಾಡಿ ಅವನ್ನ ಟರ್ನ್ ಮಾಡ್ಬೇಕು ನೋಡ್ರಿ ಈ ಥರ, ಅಂದ್ರೆ ಒಡೆಯಂಗಿಲ್ಲ ಅವು. ಸೊ ಈ ಥರ ಮ್ಯಾಲ ಎಣ್ಣಿನ ಹಾಕಿ ಮ್ಯಾಲಿನ ಲೇಯರ್ ಒಂಚೂರು ಕೋಟಿಂಗ್ ಆಗೈತಿ ಅಂದಾಗ ಇವನ್ನ ನಾವು ಟರ್ನ್ ಮಾಡೋಣಂತ ಈ ಥರ. ಸೊ ಈಗ ಇವನ್ನ ಗೋಲ್ಡನ್ ಬ್ರೌನ್ ಆಗೋ ಮಟ್ಟ ನಾವು ಏನಂದ್ರೆ ಮೀಡಿಯಮ್ ಫ್ಲೇಮ್ನಾಗ ಬೇಯಿಸ್ಕೊಳ್ಳೋಣ ಅಂತ. ಓಕೆ ನೋಡಿರಿ, ಹಾಂ, ಈಗ ಬರ್ರಿ ಇವನ್ನ ಮೀಡಿಯಮ್ ಫ್ಲೇಮ್ನಾಗ ಗೋಲ್ಡನ್ ಬ್ರೌನ್ ಆಗೋ ಮಟ್ಟ ಬೇಯಿಸ್ಕೊಳ್ಳೋಣ. ಸೊ ಆ ಸೈಡು ಸ್ವಲ್ಪ ಬೆಂದಮೇಲೆ ಇವನ್ನ ಈ ಕಡೆ ಮತ್ತೆ ಟರ್ನ್ ಮಾಡ್ಕೊಳ್ಳೋಣ. ಈ ಥರ ಹೊಳಸ್ಕೊಂಡು ಹೊಳಸ್ಕೊಂಡು ಎರಡೂ ಸೈಡೂ ಗೋಲ್ಡನ್ ಬ್ರೌನ್ ಆಗೋ ಮಟ್ಟ ಫ್ರೈ ಮಾಡ್ಕೋಬೇಕು ಇವನ್ನ. ಓಕೆ ನೋಡಿರಿ, ಫ್ಲೇಮ ಮೀಡಿಯಮ್ನಾಗ ಇರಲಿ, ಅಂದ್ರೆ ಒಳಗಿನೂ ವಡಿ ಹಿಟ್ಟ ಕಂಪ್ಲೀಟಾಗಿ ಬೆಂದಿರ್ತತಿ, ಇಲ್ಲ ಅಂದ್ರೆ ಹಸಿ ಉಳಿತತಿ. ಸೊ ಬರ್ರಿ ಈಗ ಇವನ್ನ ಎರಡೂ ಕಡೆ ಗೋಲ್ಡನ್ ಬ್ರೌನ್ ಆಗಿ ಕರ್ಕೊಳ್ಳೋಣಂತ. ಸೊ ನೋಡ್ರಿ, ವಡಾ ರೆಡಿ ಆಗ್ಯಾವ. ನಾ ಇವನ್ನ ತಕ್ಕೋತೇನಂತೀಗ. ಎಣ್ಣಿನೂ ಕುಡಿಯಂಗಿಲ್ಲ ಇವ, ಭಾರಿ ಟೇಸ್ಟ್ ಆಗ್ತಾವ. ಈವ್ನಿಂಗ್ ಸ್ನ್ಯಾಕ್ಸ್ ಅಂತೂ ಭಾರಿ ಅಂದ್ರೆ ಭಾರಿ ಮಸ್ತ್ ಆಗ್ತಾವ. ಈಗ ಮಳೆಗಾಲ ಸ್ಟಾರ್ಟ್ ಆತ್ಲ, ಈ ಥರ ಸ್ಕೂಲಿಂದ ಆಫೀಸಿಂದ ಬಂದ ತಕ್ಷಣ ಅಥವಾ ಮನ್ಯಾಗಿದ್ದವ್ರಿಗೂ ಸಂಜೆ ಟೈಮ್ ಚಳಿಗೆ ಮಳೆಗೆ ಇಂಥವು ಏನಾರ ತಿನ್ಬೇಕು ಅನಿಸಿರ್ತೈತೆ. ಕರ್ದಿದ್ದು ಮನೆ ಒಳಗೆ ಮಾಡ್ರಿ, ಭಾರಿ ಮಸ್ತಾಗಿರ್ತೈತಿ. ಹೆಂಗೈತೆ ಇದ್ವು ಅಂಥೇಳಿ ನಂಗೆ ಕಮೆಂಟ್ಸ್ನಾಗ ತಿಳಿಸ್ರಿ. ನಾನು ಇದೇ ಥರ ಎಲ್ಲ ವಡಿನೂ ಕರ್ಕೊಂಡು ಸಿಗ್ತೇನಂತ ನಿಮಗೆ.
ಸೊ ನಾನು ಮಾಡಿದಂಥ ಚುಮ್ಮರಿ ವಡಿ ರೆಡಿ ಆಗ್ಯಾವು. ನೀವು ಮನೆ ಒಳಗೆ ಮಾಡಿರಿ, ಟೇಸ್ಟ್ ಹೆಂಗಿತ್ತಂತ ಹೇಳಿ ನಂಗೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ನನ್ನ ವಿಡಿಯೋಕ್ಕೆ ಲೈಕ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿರಿ. Thank you.